ನಮಸ್ತೆ ಎಲ್ಲರಿಗೂ. ನಾನಿವತ್ತು ಕ್ರಿಸ್ಮಸ್ ಸ್ಪೆಷಲ್ ಕಲ್ಕಲ್ ರೆಸಿಪಿನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಅಂತ ನೋಡೋಣ. ಇವಾಗ ಮಿಕ್ಸರ್ ಜಾರಿಗೆ ನೋಡಿ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂದು ಎಗ್ಗನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೇ ಎಲ್ಲೋ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ತೆಗೆದು. ಇವಾಗ ಇವಾಗ ನೋಡಿ ನಾನು ಎರಡೇ ಟೀ ಸ್ಪೂನಷ್ಟು ಹಾಲನ್ನು ಹಾಕಿರೋದು. ಇದನ್ನು ಕರೆಕ್ಟಾಗಿ ಮಿಕ್ಸರ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಸಕ್ಕರೆ ಕರಗಬೇಕು, ಅಲ್ಲಿ ತನಕ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇವಾಗ ಎರಡು ಬೌಲ್ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಯಾವ ಬೌಲಿಂದ ಸಕ್ಕರೆ ತೊಗೊಂಡಿದ್ದೀನಿ ಅದೇ ಬೌಲಿಂದ ಎರಡು ಬೌಲ್ ಮೈದಾ ಹಿಟ್ಟನ್ನು ಹಾಕ್ತಿದ್ದೀನಿ. ಇವಾಗ ಫ್ಲೇವರಿಗೆ ಏಲಕ್ಕಿ ಪೌಡರ್ ನಾಲ್ಕು ಟೀ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಬಿಸಿ ಮಾಡಿ ಹಾಕಬೇಕು. ನೋಡಿ, ಬಿಸಿ ಆಗಿರುವಂಥ ತುಪ್ಪನೇ ಹಾಕಬೇಕು. ನಾಲ್ಕು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇವಾಗ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಫಸ್ಟು ಸ್ಪೂನ್ ಸಹಾಯದಿಂದ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಬಿಸಿ ಇರುವಂತಹ ತುಪ್ಪನ ಹಾಕ್ಕೋಬೇಕು, ಆರಿರುವುದನ್ನು ಹಾಕಬೇಡಿ. ನಿಮಗೆ ತುಪ್ಪ ಬೇಡ ಅಂದರೆ ದಾಲ್ಡನೂ ಆ್ಯಡ್ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ಕೈಯಿಂದನೇ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದು ಯಾವ ಥರ ಇರಬೇಕು ಅಂದರೆ ಇದು ಚಪಾತಿ ಹದ ಅಥವಾ ಪುರಿ ಹದದಲ್ಲಿ ಇರಬೇಕು. ಇದನ್ನು ನೋಡಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ತುಂಬ ಗಟ್ಟಿಯಾಗಿ ನಾದ್ಕೋಬಾರ್ದು, ಸ್ವಲ್ಪ ಸ್ಮೂತಾಗಿ ನಾದ್ಕೋಬೇಕು ಇದನ್ನು. ತುಂಬ ಗಟ್ಟಿ ಆದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೋಡಿ ಈ ಥರ ಕಟ್ಟಿದರೆ ಮುಟ್ಟಿಗೆ ಆಗಬೇಕು, ಅದು ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ ನಾನು ಎಗ್ ಮತ್ತು ಸಕ್ಕರೆನ ಗ್ರೈಂಡ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಹಾಲನ್ನು ಜಾಸ್ತಿ ಹಾಕಕ್ಕೆ ಹೋಗಬೇಡಿ ಇವಾಗ, ಯಾಕಂದರೆ ನಾವು ಒಂದು ಎಗ್ಗನ್ನು ಆ್ಯಡ್ ಮಾಡಿರ್ತೀವಿ. ಹಾಗಾಗಿ ನಾನು ಎರಡರಿಂದ ಮೂರು ಟೀ ಸ್ಪೂನಷ್ಟು ಹಾಲನ್ನು ಹಾಕಿದ್ದೀನಿ. ಕರೆಕ್ಟಾಗಿ ಇದನ್ನು ನಾದ್ಕೋಬೇಕು ಕೈಯಿಂದನೇ. ಈ ಥರ ನಾದ್ಕೊಳ್ಳಿ, ತುಂಬ ಗಟ್ಟಿಯಾಗಿ ನಾದ್ಕೋಕೋಬೇಡಿ. ಚಪಾತಿ ಹದ ಅಥವಾ ಪುರಿ ಹದದಲ್ಲಿ ನಾದ್ಕೋಬೇಕು, ಸ್ವಲ್ಪ ಸ್ಮೂತಾಗಿ ನಾದ್ಕೋಬೇಕು ಇದನ್ನು. ಸಕ್ಕರೆ ನಾನು ಅರ್ಧ ಬೌಲನ್ನು ಹಾಕಿದ್ದೀನಿ. ನಿಮಗಿನ್ನು ಅದಕ್ಕಿಂತ ಕಡಿಮೆ ಬೇಕಂದರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇವಾಗ ನೋಡಿ ಈ ಥರ ನಾದ್ಕೊಂಡಿದ್ದೀನಿ. ತುಂಬ ಗಟ್ಟಿ ನಾದ್ಕೋಬಾರ್ದು, ಸ್ಮೂತಾಗಿರ್ಬೇಕದು. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಇಡ್ತಾಯಿದ್ದೀನಿ. ಇವಾಗ ಹತ್ತು ನಿಮಿಷ ಆಗಿದೆ ನೋಡಿ. ಹತ್ತು ನಿಮಿಷ ಆದರೆ ಸಾಕು, ಅದು ಕರೆಕ್ಟಾಗಿ ನೆಂದಿರುತ್ತೆ ಹಿಟ್ಟು. ಇವಾಗ ನೋಡಿ ಇದನ್ನು ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು, ತುಂಬ ದೊಡ್ಡ ಉಳ್ಳಿ ಅಲ್ಲ. ನೋಡಿ ಈ ಥರ ನಾನು ತೋರಿಸ್ತಿದ್ದೀನಿ, ತುಂಬ ದೊಡ್ಡ ಮಾಡ್ಕೋಬಾರ್ದು.
ನೋಡಿ, ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಪುರಿ ಮಾಡ್ತೇವಲ್ವ, ಪುರಿ ಸೈಜಲ್ಲಿ ಅದರ ಅರ್ಧ ಸೈಜಲ್ಲಿ ಮಾಡ್ಕೋಬೇಕು ಇದನ್ನು. ತುಂಬ ದೊಡ್ಡ ಸೈಜಲ್ಲಿ ಮಾಡ್ಕೋಬಾರ್ದು. ಇವಾಗ ನೋಡಿ, ಒಂದು ಮ್ಯಾಗಿ ಫೋರ್ಕನ್ನ ತೊಗೊಂಡಿದ್ದೀನಿ. ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಚಿಕೊಂಡು ಈ ಥರ ಹೆಬ್ಬೆಟ್ಟು ಸಹಾಯದಿಂದ ಈ ಥರ ಫ್ರೆಶ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಟೈಮ್ ಬೇಕಾಗುತ್ತೆ ಇದಕ್ಕೆ, ಪೇಷನ್ಸ್ಲಿ ಮಾಡಬೇಕಾಗುತ್ತೆ ಈ recipe ನ. ನೋಡಿ, ಈ ಥರ ಒಂದು ಸೈಡಿಂದ ಈ ಥರ ರೋಲ್ ಮಾಡ್ಕೊಂತ ಬರಬೇಕು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು ಡಿಸೈನು. ನೋಡಿ, ಇದನ್ನು ಇದನ್ನು ಈ ಥರ ಫ್ರೆಶ್ ಮಾಡಬೇಕು. ಕಾರ್ನರ್ ಇರೋದನ್ನು ನೋಡಿ, ಅದು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಮತ್ತೆ ಓಪನ್ ಆಗುತ್ತೆ. ಕರೆಕ್ಟಾಗಿ ಫ್ರೆಶ್ ಮಾಡಬೇಕು ಅದನ್ನು. ಈ ಥರ ನೋಡಿ, ರೌಂಡಾಗಿ ಪಾಸ್ತಾ ಥರ ಕಾಣಿಸ್ತಾ ಇದೆ. ಇವಾಗ ಪ್ರತಿಯೊಂದನ್ನು ಇದೇ ಥರ ಮಾಡ್ಕೊತ ಇದ್ದೀನಿ. ನೋಡಿ, ಈ ಥರ ನೋಡಿ, ಇದು ಪೋರ್ಕಿಗೆ ಕರೆಕ್ಟಾಗಿ ಆಗಬೇಕು ಅದು ಹಿಟ್ಟು. ಹಾಗಾಗಿ ಸಣ್ಣ ಸೈಜಲ್ಲೇ ತೊಗೋಬೇಕು ಆದಷ್ಟು ಹಿಟ್ಟನ್ನು. ತುಂಬ ದೊಡ್ಡ ಸೈಜಲ್ಲಿ ತೊಗೊಂಡ್ರೆ ದಪ್ಪ ದಪ್ಪ ಆಗಿಬಿಡುತ್ತೆ, ಕರೆಕ್ಟಾಗಿ ಅದು ಶೇಪು ಕರೆಕ್ಟಾಗಿ ಬರಲ್ಲ. ನೋಡಿ, ಈ ರೀತಿ ರೋಲ್ ಮಾಡ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಇಲ್ಲಿ ಬ್ಯಾಕ್ ಸೈಡು ಚೆನ್ನಾಗಿ ಇದನ್ನು ಫ್ರೆಶ್ ಮಾಡ್ಕೋಬೇಕು. ಎಣ್ಣೆ ಕರಿವಾಗ ಓಪನ್ ಆಗಿಬಿಡುತ್ತೆ ಅದು. ನಾವು ಎಷ್ಟೇ ಕರೆಕ್ಟಾಗಿ ಅದನ್ನು ಫ್ರೆಶ್ ಮಾಡಿದರೂ ಎಣ್ಣೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಮತ್ತೆ ಓಪನ್ ಆಗೇ ಆಗುತ್ತೆ ಅದು. ನೋಡಿ, ಈ ಥರ ಕರೆಕ್ಟಾಗಿ ಇದನ್ನು ಹೆಬ್ಬೆಟ್ಟು ಸಹಾಯದಿಂದನೇ ಈ ಥರನೇ ಫ್ರೆಶ್ ಮಾಡ್ಕೋಬೇಕಿದು. ನೋಡಿ, ಈ ರೀತಿ ಪ್ರತಿಯೊಂದು ಹಬ್ಬದಲ್ಲಿ ಒಂದೊಂದು ಸ್ಪೆಷಲ್ ಇದ್ದೇ ಇರುತ್ತೆ. ಹಾಗಾಗಿ ಕ್ರಿಸ್ಮಸ್ಸಲ್ಲಿ ಇದು ಸ್ಪೆಷಲ್ ಆಗಿರುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಶೇಪ್ ಮಾಡಿಕೊಂಡು ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗಿ ಮಾಡ್ಕೋಬಾರ್ದು, ಕರೆಕ್ಟಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ರೋಲ್ ಮಾಡ್ಕೊಳ್ಳಿ. ನೋಡಿ, ಈಗ ಕಾರ್ನರ್ಗೆ ಕರೆಕ್ಟಾಗಿ ಈ ಥರ ಫ್ರೆಶ್ ಮಾಡ್ಕೊಳ್ಳಿ. ಸ್ವಲ್ಪ ಟೈಮ್ ಆಗುತ್ತೆ ಇದು ರೆಡಿ ಮಾಡ್ಕೊಳಕ್ಕೆ. ನೋಡಿ, ಈ ರೀತಿ ರೆಡಿ ಮಾಡಿ ತೊಗೋಬೇಕಿದ್ನ. ನಾನು ಇದೇ ರೀತಿ ಎಲ್ಲದನ್ನು ಮಾಡಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಎಣ್ಣೆನ ಪೂರ್ತಿಯಾಗಿ ಜಾಸ್ತಿ ಕಾಸಬಾರ್ದು ಎಣ್ಣೆನ. ನೋಡಿ, ಈ ರೀತಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದೊಂದನ್ನೇ ಹಾಕಿ, ತುಂಬ ಎಣ್ಣೆ ಕಾಸಬಾರ್ದು, ಬಿಸಿ ಮಾಡಬಾರ್ದು. ನೋಡಿ, ಇವಾಗ ಒಂದೊಂದನ್ನೇ ಹಾಕ್ತಾಯಿದ್ದೀನಿ. ಇವಾಗ ಜಾಸ್ತಿ ಕಾದಿರುವಂಥ ಎಣ್ಣೆಯಲ್ಲಿ ಹಾಕಿದರೆ ಅದು ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಳಗೆ ಹಸಿ ಹಿಟ್ಟಿರುತ್ತೆ, ಮೇಲಷ್ಟೇ ಕಲರ್ ಚೇಂಜ್ ಆಗಿ ಬ್ರೌನ್ ಕಲರ್ ಆಗಿ ಕಾಣಿಸುತ್ತೆ. ಹಾಗಾಗಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ ಅಂತ ತೆಗಿಯೋಕೆ ಹೋಗಬೇಡಿ, ಅದನ್ನೇ ಕರೆಕ್ಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ.
ಒಳಗೆಲ್ಲ ಹಸಿ ಹಸಿ ಹಾಗೆ ಉಳಿದ್ಬಿಡುತ್ತೆ. ಕಲರ್ ಚೇಂಜ್ ಆದ ತಕ್ಷಣ ತೆಗಿಯೋಕೆ ಹೋಗ್ಬೇಡಿ. ಹಾಗಾಗಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಪ್ರತಿಯೊಂದು ಹಬ್ಬದಲ್ಲೂ ಒಂದೊಂದು ಸ್ಪೆಷಲ್ ಆಗಿರುತ್ತೆ. ದೀಪಾವಳಿ ಹಬ್ಬದಾಗಲಿ ಚೂಡ, ಚಕ್ಲಿ, ಶಂಕರಪಾಳೆ ಈ ಥರ ಎಲ್ಲ ಸ್ಪೆಷಲ್ ಆಗಿರುತ್ತೆ. ಅದೇ ರೀತಿ Christmas ಹಬ್ಬದಲ್ಲಿ ಕಲ್ ಕಲ್ recipe ಸ್ಪೆಷಲ್ ಇರುತ್ತೆ. ಇದು ಬೇಕ್ರಿಯಲ್ಲಿ ಸುಲಭವಾಗಿ ಸಿಗುತ್ತೆ. ಮನೆಯಲ್ಲಿ ನಾವು ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಾಡಿದ್ದು ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕರೆಕ್ಟಾಗಿ ಇದನ್ನು ನೋಡಿ, ಈ ರೀತಿ ನಾನು ಒಂದು ಆರಿಂದ ಏಳು ನಿಮಿಷ ಕರೆಕ್ಟಾಗಿ ಇದನ್ನು ಫ್ರೈ ಮಾಡಿದ್ದೀನಿ. ನೋಡಿ, ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಹಿಟ್ಟನ್ನು ಇನ್ನೂ ಉಳೀತು ಅಂದರೆ ಇದನ್ನೇ ಶಂಕರಪಾಳೆ ಸೇಪಲ್ಲಿ ಕಟ್ ಮಾಡಿಕೊಂಡು ಮಾಡ್ಕೋಬೋದು. ಅದರಲ್ಲೂ ತುಂಬ ಚೆನ್ನಾಗಾಗುತ್ತೆ. ಇದೇ ರೀತಿ ಫ್ರೈ ಮಾಡಬೇಕು. ಅದನ್ನು ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, Christmas ಸ್ಪೆಷಲ್ ಕಲ್ಕಲ್ sweetrecipe ರೆಡಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, Christmas ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡುವಂಥ ಲೈಕ್ ಕಮೆಂಟ್ ನಮಗೆ ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆಗಿದೆ ಅಂತ. ತುಂಬ ಪಳ್ಳೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನೀವು ಇದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪೌಡ್ರ್ ಆಗುತ್ತೆ, ಅಷ್ಟು ಸ್ಮೂತ್ ಇರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ recipe. Thank you for watching.